ನಮಸ್ಕಾರ ಎಲ್ಲ ನನ್ನ ಕೋಲಿ ಸಮಾಜದ ಕುಲ ಬಾಂಧವರಿಗೆ. ವಿಷಯ ಏನು ಹೇಳಬೇಕಂತಂದ್ರೆ, ಕೋಲಿ ಸಮಾಜ ಡಿಜಿ ಡಿಜಿಟಲ್ ಮಾಧ್ಯಮ, ಅದು ನಮ್ಮ ಸಮುದಾಯದ ಮಾಧ್ಯಮ koli samachar ಅಂತಂದು. koli samachar ಡಿಜಿ ಡಿಜಿಟಲ್ ಮಾಧ್ಯಮ ಅದು ಅತಿ ಶೀಘ್ರದಲ್ಲಿ ನಮ್ಮ ಆ, ನಮ್ಮಲ್ಲಿ ಬರ್ತಾ ಇದೆ. ಆದ ಕಾರಣ ಯಾ ಯಾರು ನಮ್ಮ ಸಮುದಾಯದವರು ಪ್ರತಿಯೊಬ್ಬರು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಪ್ರತಿಯೊಬ್ಬರು ಎಲ್ಲರೂ ಕೂಡ ಇದಕ್ಕೆ ಶೇರ್ ಮಾಡಿ ಸಪೋರ್ಟ್ ಮಾಡಂಗೆ ತಾವು ಮಾಡ್ಬೇಕಂತಂದು ಕೇಳ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಇದು koli samachar ಅಂತಂದ್ರೆ ಇದು ಪ್ರಪ್ರಥಮ ಬಾರಿಗೆ, ಅದು ಎಲ್ಲಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ, ಅದು ಕಲಬುರಗಿಯಲ್ಲಿ. ಮತ್ತೆ ಇದು ಆಲ್ ಇದು ಏನೇ ಇರಲಿ, ಕೋಲಿ ಸಮಾಜಕ್ಕೆ ಅನ್ಯಾಯ ಆಗಲಿ, ಅತ್ಯಾಚಾರ ಆಗಲಿ, ಕೋಲಿ ಸಮಾಜಕ್ಕೆ ಏನೇ ತೊಂದರೆ ಆಗಲಿ, ಇವತ್ತು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, ಏನೇ ಒಂದು ಸಮಾಚಾರ ಇದ್ರೆ ಅತಿ ಶೀಘ್ರದಲ್ಲಿ ಓನ್ಲಿ ಸಮಾಜ ಕೋಲಿ ಕೋಲಿ ಸಮಾಜದ್ದು ಆಲ್ ಓವರ್ ಭಾರತ ದೇಶದಲ್ಲಿ ನಾವು ಎಷ್ಟು ಕೋಲಿ ಸಮಾಜ ಜನರಿದ್ದೇವಲ್ಲ ಅಷ್ಟು ಜನರು ಈ ಮಾಧ್ಯಮವನ್ನು ಯೂಸ್ ಮಾಡ್ತಾರೆ. ಎಲ್ಲರೂ ಕೂಡ ಇವರು ಲಿಂಕ್ ಹಾಕಿದ್ದಾರೆ, ಅವ್ರು ಕೂಡ ಹೇಳಿದ್ದಾರೆ ಸಪೋರ್ಟ್ ನಾವು ಕೂಡ ಮಾಡ್ತೇವೆ ಅಂತಂದು. ಆದ ಕಾರಣ ನಮ್ಮ ಕರ್ನಾಟಕ ಜನರು ಅತಿ ನಮ್ಮ ಕರ್ನಾಟಕ ರಾಜ್ಯದ ಜನರು ಮತ್ತು ಹಾಗೂ ನಮ್ಮ ಚಿ ಕರ್ನಾಟಕ ರಾಜ್ಯದ ಎಷ್ಟೊಂದು ಜಿಲ್ಲೆ ಜಿಲ್ಲೆಗಳದಾವಲ್ಲ, ನಮ್ಮ ಸಮುದಾಯದವರು ಎಷ್ಟು ಜನ ಇದ್ದರೆ ಅಷ್ಟು ಜನರು ಸೇರಿ ಈ ಚಾನೆಲನ್ನು ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಂದು ಸುದ್ದಿ ಈ ಸಮುದಾಯಕ್ಕೆ ಹ್ಯಾಂಗ ಎಸ್ ಟಿ ಬರುತ್ತೆ, ಈ ಸಮುದಾಯ ಹ್ಯಾಂಗ್ ಮುಂದೆ ಬರುತ್ತೆ, ಈ ಸಮಾಜ ಹೇಗೆ ಇದು ಆಗುತ್ತೆ ಅಂತಂದು ಅದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿ ಕೂಡ ಈ ಸಮಾಚಾರನಲ್ಲಿ ಸಿಗುತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನನ್ನ ಹೆಸರು ಪ್ರೇಮ್ ಕೋಲಿ ಅಂತಂದು, ಕೋಲಿ ಸಮಾಜದ ಹೋರಾಟಗಾರ. ಧನ್ಯವಾದಗಳು.